ನಂದು ಮೇನ್ ಪ್ರಾಡಕ್ಟ್ ಬಂದ್ಬಿಟ್ಟು neera. neera ತೆಂಗಿನ ಹೊಂಬಾಳೆಯಿಂದ ತೆಗಿತೀವಿ. ತೆಂಗಿನ ಹೊಂಬಾಳೆನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಒಳ್ಳೆ ಹೊಂಬಾಳೆ ತಗೊಂಡು ಅದನ್ನ ಫಸ್ಟ್ ಕಟ್ತಾರೆ. ಕಟ್ಟಿ ಇದು ಕಾಸರಗೋಡಿಂದ ಕಲ್ತ್ಕೊಂಡ್ ಬಂದಿರೋದು. ಇದು ಕಾಸರಗೋಡು ಕೋಕೋನಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಲ್ಲಿ ಇದು ಟೆಕ್ನಾಲಜಿ ಬೆಳೆಸಿರೋದು. ಹಳೆ ಕಾಲದಲ್ಲಿ ಮಡಿಕೆಯಲ್ಲಿ ತೆಗಿತಾ ಇದ್ರು. ಈಗ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಈ ತರ ಬಾಕ್ಸ್ ಇರುತ್ತೆ, ಆ ಬಾಕ್ಸ್ ಅಲ್ಲಿ ತೆಗಿತಾರೆ. ಇದು ಒಂದು ಹೊಂಬಾಳೆಯಿಂದ 2 ಲೀಟರ್ ಬರುತ್ತೆ. ಇದನ್ನ ಹಾಗೆ ಹೊರಗಡೆ ಇಟ್ಬಿಟ್ರೆ ಇದು ಟಾಡಿ ಆಗುತ್ತೆ. ಸೊ ಇದು ಕೋಲ್ಡ್ ಚೈನ್ ಅಲ್ಲೇ ಹೋಗ್ಬೇಕು. ಇದನ್ನ ಫ್ರೀಸರ್ ಅಲ್ಲಿ ನಾವು ಇಡ್ತೇವೆ. ಆಮೇಲೆ ನೆಕ್ಸ್ಟ್ ಇದು ಹೆಲ್ತ್ ಬೆನಿಫಿಟ್ ಸಿಕ್ಕಾಬಟ್ಟೆ ಇದೆ. ಒಂದು 200 ml neera 5 ಎಳ್ನೀರ್ ಸಮ. ಯಾಕೆ ಹೇಳಿದ್ರೆ ಕಾಯಿಗೆ ಹೋಗೋ ಅಂಶ ಎಲ್ಲ ಇದ್ರಲ್ಲಿ ಬಂದಿರುತ್ತೆ. ಒಂದು ಕಾಯಿ ಆಗ್ಲಿಕ್ಕೆ ಚಿಪ್ಪು, ನಾರು, ಎಳ್ನೀರು, ಕೊಬ್ಬರಿ ಎಲ್ಲ ಯೂಸ್ ಮಾಡ್ಕೊಂಡು ಒಂದ್ ಕಾಯಿ ಆಗತ್ತೆ. ಅದಕ್ಕೆ ಹೋಗೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಈ ಜ್ಯೂಸ್ ಅಲ್ಲಿ ಬಂದಿರುತ್ತೆ. ಇದು neera ಅಂತ ಏನ್ ಪ್ರಾಡಕ್ಟ್ ಇದೆ ನಂದು, ಬಾಟಲ್ ಅಲ್ಲಿ ಕೊಡ್ತೇವೆ ನಾವು, ಅದ್ರಲ್ಲಿ ಬರುತ್ತೆ. ಸೊ ಒಂದು 200 ml bottle 5 ಎಳ್ನೀರ್ ಸಮ. ಆಮೇಲೆ ಇದರಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ತುಂಬಾ ಕಮ್ಮಿ ಇರುತ್ತೆ. ಡಯಾಬಿಟಿಕ್ ಪೇಷಂಟಿಗೆ ಗ್ಲೈಸಿಮಿಕ್ ಇಂಡೆಕ್ಸ್ ಕಮ್ಮಿ ಇರೋಂತ ಆಹಾರ ತಗೊಳ್ಳಿ ಹೇಳ್ತಾರೆ. ಇದರಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಕಮ್ಮಿ ಇರೋದ್ರಿಂದ ಈವನ್ ಶುಗರ್ ಪೇಷಂಟ್ಸು ಸಹ ತಗೋಬಹುದು ಹೇಳ್ತೀವಿ. ಇದು ಕಲ್ಪಾಂ ವೃಕ್ಷ, ಕಲ್ಪ ವೃಕ್ಷದಿಂದ ಬಂದಿರೋ ಅಂತ ರಸಕ್ಕೆ ಕಲ್ಪಾಮೃತ ಅಂತ ಹೇಳ್ತೇವೆ. ಸಿಕ್ಕಾಬಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ABC vitamins ಇರುತ್ತೆ. ಬೇರೆ ಯಾವ ಫುಡ್ ಐಟಮ್ಸ್ ಅಲ್ಲೂ ನಿಮ್ಗೆ ABC vitamins ಇರಲ್ಲ. ಆಮೇಲೆ it is very rich in amino acid, so ತುಂಬಾ ಪ್ರೋಟೀನ್ ಸಿಗುತ್ತೆ. ಆಮೇಲೆ ನಂತರ ಲಿವರ್ ಪ್ರಾಬ್ಲಮ್ಸ್ ಇದ್ರೆ, ಕಿಡ್ನಿ ಸ್ಟೋನ್ಸ್ ಇದ್ರೆ, ಆಮೇಲೆ ಬ್ಲಡ್ ಇಂಪ್ರೂವ್ಮೆಂಟ್ಗೆ ಎಲ್ಲದಕ್ಕೂ ಇದು ತುಂಬಾ ಹೆಲ್ಪ್. ಒಂದ್ ಸಣ್ಣ ಮಗುವಿಂದ ಹಿಡಿದು ವಯಸ್ಸಾದವರು ಸಹ ಇದನ್ನ ತಗೋಬಹುದು. ಅದ್ರಲ್ಲಿ ನಾವು ಕಾಫಿ, ಟೀ, ಕಷಾಯ, ಆಮೇಲೆ ಅದೆಲ್ಲ ಮಾಡ್ತೇವೆ. neera ಕುದಿಸಿ ಕುದಿಸಿ ಅದ್ರದ್ದು ಬೆಲ್ಲ ಮಾಡ್ತೇವೆ. ಅದಕ್ಕೆ ಕೋಕೋನಟ್ ಸ್ಯಾಪ್ ಶುಗರ್ ಅಂತ ಹೇಳ್ತಾರೆ. ಅದು ಕೋಕೋನಟ್ ಸ್ಯಾಪ್ ಶುಗರು ಈ ತರ ಪ್ಯಾಕ್ ಮಾಡಿ ಮಾರ್ತೇವೆ ನಾವು. ಸ್ವಲ್ಪ ಕಾಸ್ಟ್ಲಿ, ಆದ್ರೆ ಯೂಸ್ ಮಾಡೋದ್ರೆ ಒಳ್ಳೇದಿದು. ಈವನ್ ಡಯಾಬಿಟಿಕ್ ಪೇಷಂಟು ಯೂಸ್ ಮಾಡ್ಬೋದು. ಆಮೇಲೆ ನೆಕ್ಸ್ಟ್ ನನ್ನ ಹತ್ರ ಬಂದ್ಬಿಟ್ಟು ನನ್ನಲ್ಲಿ ಬಂದಿರೋ ಅಂತ ಬೇಲ್ದ ಹಣ್ಣನ್ನ ಯೂಸ್ ಮಾಡ್ಬಿಟ್ಟು ಅದ್ರದ್ದು ಬರ್ಫಿ ಮಾಡಿದೀವಿ. ಇದನ್ನ ಇಡ್ಬೋದು ಬಹಳ ದಿನ. ಸೊ ಹಾಗಾಗಿ ಬರ್ಫಿ ಮಾಡಿದ್ದೇವೆ. ಆಮೇಲೆ ನನ್ನ ಹತ್ರ ಒಂದ್ 70 ಹಸು ಇದೆ. ಅದ್ರದ್ದು ಹಾಲು ಯೂಸ್ ಮಾಡಿ ನಾನು ಪೇಡ ಮಾಡಿದ್ದೇನೆ. ಇಲ್ಲ, ಎಲ್ಲಾ ತರದ್ದು ಇದೆ ಸರ್. ಎಲ್ಲ ದೇಶಿ ಹಸು ಇದೆ, ಆಮೇಲೆ ಜರ್ಸಿ ಹಸುನು ಇದೆ ನನ್ನ ಹತ್ರ. ಬರೀ ದೇಶಿ ಅಲ್ಲ. ಸೊ
ಬರುತ್ತೆ ಆ ಥರ ಹೇಳ್ತಾರಲ್ಲ.
ಸರ್, ಅದು ಅಂದ್ರೆ ಪಾಟಲ್ಲಿ ಇಳಿಸ್ತಾರೆ. ಇಳಿಸ್ಬಿಟ್ಟು ಏನ್ ಮಾಡ್ತಾರೆ, ಅದನ್ನ ಹೊರಗಡೆ ಇಡ್ತಾರೆ. ಹೊರಗಡೆ ಇಟ್ಟಾಗ ಅದು ಫರ್ಮೆಂಟ್ ಆಗುತ್ತೆ. ಅದಕ್ಕೆ ಪೌಡರ್ ಮಿಕ್ಸ್ ಮಾಡ್ತಾರೆ. ಇದು ನ್ಯಾಚುರಲ್. ಇದು ತುಂಬಾ ಸ್ವೀಟ್ ಇರತ್ತೆ.
ಅಲ್ಲಾದ್ರೆ ನಮ್ಮ
ಅದು ಯಾಕೆ ಹೇಳಿತಿದ್ರು ಅಂದ್ರೆ ಸರ್, ಅವಾಗ ಮಡಿಕೆಯಲ್ಲಿ ಇಳಿಸ್ತಾ ಇದ್ರು. ಸೊ ನೀವು ಎಕ್ಸ್ಪೋಸ್ ಆದ್ರೆ ಸನ್ ರೇಸಿಗೆ ಅದು ಟಾಡಿ ಆಗ್ಬಿಡ್ತಿತ್ತು. ಅದಕ್ಕೆ ಬೆಳಗ್ಗೆನೆ ಕುಡಿಬೇಕು ಹೇಳ್ತಿದ್ರು. ಈಗ ಟೆಕ್ನಾಲಜಿ ಡೆವಲಪ್ ಆಗಿದೆ. ಅದನ್ನ ಒಂದ್ ಬಾಕ್ಸ್ ಅಲ್ಲಿ ನಾವು ಥರ್ಮೋಕೋಲ್ ಬಾಕ್ಸ್ ಅಲ್ಲಿ ಕೆಡಬಾರ್ದಂಗ್ ಇಳಿಸ್ತೇವೆ. ಸೊ ಹಾಗಾಗಿ ಯಾವಾಗ ಬೇಕಾದ್ರೂ ಕುಡಿಬಹುದು. ಏನ್ ಕೇಳ್ಕೊಂತೇನೆ ಎಲ್ಲ ಗ್ರಾಹಕರಿಗೆ ಹೇಳಿದ್ರೆ, ಎಂಕರೇಜ್ the farmers directly. ಅಂದ್ರೆ ಗ್ರಾಹಕರಿಂದ, ರೈತರಿಂದ ಗ್ರಾಹಕರಿಗೆ ಹೋಗ್ಬೇಕು ಎಲ್ಲಾ ಪ್ರಾಡಕ್ಟ್ಸ್. ಇದೆಲ್ಲ ಆರ್ಗ್ಯಾನಿಕ್ ಆಗಿ ಬೆಳೆದಿರೋ ಅಂಥದ್ದು. ನೀವು ಬೇರೆ ಬೇರೆ ಸಿಂಥಸೈಸ್ಡ್ ಜ್ಯೂಸ್, ಕೋಕೋ ಕೋಲಾ ಅಥವಾ ಪೆಪ್ಸಿ ಅಥವಾ ಇನ್ನು ಯಾವ್ದ್ಯಾವ್ದೋ ತಗೊಳ್ಳೋದಕ್ಕಿನ್ನೂ ಈ ತರದ್ದು ನ್ಯಾಚುರಲ್ ಆಗಿ ಬಂದಿರೋ ಅಂತದನ್ನ ಕುಡಿದ್ರೆ ಹೆಲ್ತ್ ಬೆನಿಫಿಟ್ ಸಿಕ್ಕಾಬಟ್ಟೆ ಸಿಗತ್ತೆ.